ಎಲ್ಲರಿಗೂ ನಮಸ್ಕಾರ. ನಾನು ಮಾಡಿದೆ ಅನ್ನೋದು ಓಕೆ, ಎಲ್ಲದು ಯಶಸ್ವಿಯಾಗಿ ಆಯಿತು, ಎಲ್ಲ ಓಕೆ. ಬಟ್ ನೀವೆಲ್ಲ ಅದನ್ನು ಗುರುತಿಸಿ ನನಗಂತ ಇವಾಗ 8 ಗಂಟೆ ಆಗಲಿ, 8:30 ಆಗಲಿ, ನೀವು ಇಲ್ಲಿ ಬಂದಿದ್ದಕ್ಕೆ ನಂಗೆ ತುಂಬ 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 ಖುಷಿ ಆಯಿತು. ತುಂಬ thank you ಇಷ್ಟೆಲ್ಲ ಮಾಡಿದ್ದಕ್ಕೆ. ಆ್ಯಂಡ್ ನಿಮ್ಮ ವರ್ಡ್ಸ್ ಎಲ್ಲ ನನಗೆ ತುಂಬ ಇನ್ಸ್ಪೈರಿಂಗ್ ಆಗಿತ್ತು. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.
Shri Shri ಕುಮಾರಿ ಪ್ರೀತಿಯ ರಂಗಪ್ರವೇಶವನ್ನು ಕುವೆಂಪು ರಂಗಮಂದಿರದಲ್ಲಿ 16ನೇ ದಿನಾಂಕ 11 ನವೆಂಬರ್ನಲ್ಲಿ ರಂಗಪ್ರವೇಶ ಮಾಡಿದ್ರು. ಆ ಒಂದು ಪ್ರೋಗ್ರಾಮ್ ನಿಜಕ್ಕೂ ವೆರಿ ಭಾಳ ಅದ್ಭುತವಾಗಿದ್ದಾದಂಥ ಕಾರ್ಯಕ್ರಮವಾಗಿತ್ತು. ಅದಕ್ಕೆ ನಾವೆಲ್ಲರೂ ಸೇರಿ ವಾಕಿಂಗ್ ಗ್ರೂಪಿಂದ ಧನ್ಯವಾದಗಳನ್ನು ಹೇಳೋದಕ್ಕೋಸ್ಕರ ನಮ್ಮ ಜೆ. ಎಚ್. ಪಟೇಲ್ ಬಡಾವಣೆ ಮತ್ತು ಸಹ್ಯಾದ್ರಿ ನಗರ ಎಲ್ಲರೂ ಸೇರಿ ಇಲ್ಲಿ ಬಂದು ಅವರಿಗೆ ಒಂದು ಸಣ್ಣ ಸನ್ಮಾನವನ್ನು ಗುರುತಿಸಿದ್ವಿ.
ಒಳ್ಳೆಯದಾಗಲಿ.
ಎಲ್ಲರಿಗೂ ಒಳ್ಳೆಯದಾಗಲಿ.